ನಮಸ್ಕಾರ ಫ್ರೆಂಡ್ಸ್, ದೀಪು ವೀರು ಇವತ್ತ ಗುಡ್ಡಾಪುರ ದಾನಮ್ಮ ದೇವಿ ದರ್ಶನ ಮಾಡಕ್ಕೆ ಹೊರಟಾರ ನೋಡ್ರಿ. ನಮಗೆ ಭಾಳ ವರ್ಷದಿಂದ ಆಸೆ ಐತ್ರಿ ಅಮ್ಮನ ದರ್ಶನ ಮಾಡ್ಕೋಬೇಕಂತ. ಆದ್ರೆ ಅಂತಾರಲ್ರಿ, ದೇವ್ರ ಇಚ್ಛೆ ಇಲ್ದ ಒಂದು ಹುಲ್ಕಡ್ಡಿನ ಒಳಗಾಡಂಗಿಲ್ಲ ಅಂತ. ಹಂಗೆ ನೋಡ್ರಿ, ನಾವು ಎಲ್ಲಿ ಹೋಗ್ಬೇಕಂದ್ರು, ಎಲ್ಲಿಂದ ಬರ್ಬೇಕಂದ್ರು, ಎಲ್ಲಿ ಊಟ ಮಾಡಬೇಕು, ಯಾವಾಗ ಊಟ ಮಾಡಬೇಕು ಅಂತಲೂ ದೇವ್ರ ಅಡ್ವಾನ್ಸಾಗಿ ಬರ್ದಿಟ್ಟಿರ್ತಾನೆ ರೀ. ಸೊ ನಾ ಇದನ್ನೆಲ್ಲ ನಂಬ್ತೀನಿ. ನೀವೇನು ಅನ್ಕೋತೀರಿ? ಪ್ಲೀಸ್ ನಂಗೆ ಕಮೆಂಟ್ನಾಗ ಬರೆದು ತಿಳಿಸ್ರಿ. ಗುಡ್ಡಾಪುರಕ್ಕೆ ಹೋಗಾಕ ಬೆಳಗಾವಿಯಿಂದ ಡೈರೆಕ್ಟಾಗಿ ಬೆಳಗ್ಗೆ 7 ಗಂಟೆಗೆ ಬಸ್ ಐತ್ರಿ. ಆ ಬಸ್ಸು ಗುಡ್ಡಾಪುರಕ್ಕೆ 1:30ಗೆ ಹೋಗಿ ಮುಟ್ತೈತಿ. ಅದ ಬಸ್ ಮತ್ತು 3 ಗಂಟೆ ಗುಡ್ಡಾಪುರದಿಂದ ಬಿಟ್ಟು ರಾತ್ರಿ 9:30, 10 ಗಂಟೆ ತನಕ ಬಂದು ಮುಟ್ತೈತಿ. ನೀವು ಒಂದು ದಿವಸದೊಳಗೆ ಅಮ್ಮನ ದರ್ಶನ ಮಾಡ್ಕೊಂಡು ವಾಪಸ್ಸನ್ನು ಬರ್ಬೋದು ರೀ. ನಮಗಲ್ಲಿ ದ್ವಾರ ಬಾಗಿಲು ಬಾಜುಕನ ನಳಗಳಿದ್ದು ರೀ. ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಒಳಗೆ ಬಂದ್ವಿ. ಅಲ್ಲಿ ನೋಡಿದ್ರೆ ಎಲ್ಲರೂ ರಂಗೋಲಿ ತೆಗೆದು ಆಮೇಲೆ ಮೇಣಬತ್ತಿ ಹಚ್ಚಿ ದೀಪೋತ್ಸವ ಮಾಡತ್ತಿದ್ರು. ಬಟ್ ಅವಾಗ ಕಾರ್ತಿಕ್ ಮಾಸ ಇರಲಿಲ್ಲ. ಕಾರ್ತಿಕ್ ಮಾಸ ಇದ್ರೆ ಅವ್ರಿಗೆ ಮಣ್ಣಿನ ಹಣತೆ ಅಥವಾ ಪಣ್ತಿ ಸಿಗ್ತಿದ್ದು. ಅದ್ರೊಳಗೆ ಎಣ್ಣೆ ಹಾಕಿ ದೀಪ, ಅಂದ್ರೆ ಬತ್ತಿ ಹಾಕಿ ದೀಪ ಹಚ್ಚಿದ್ರೆ ಏನೋ ಒಂಥರ ಖುಷಿ ಸಿಗ್ತಿತ್ತು. ಬಟ್ ಎಲ್ಲ ಟೈಮ್ನಾಗೂ ಮಣ್ಣಿನ ಹಣತಿ ಪಣ್ತಿ ಸಿಗಬೇಕಲ್ರಿ. ಇದು ಅಮ್ಮನ ಗೋಪುರ ರೀ. ನಾವೊಂದು ಗುಡಿ ಸುತ್ತ ಹಾಕಿ ಪ್ರಸಾದ ನಿಲಯಕ್ಕೆ ಹೋಗ್ಬೇಕಂತ ಅನ್ಕೊಳಕತ್ತಿದ್ವಿ. ನಾವು ಹೋದಾಗ 9, 9, 9 ಆಗಿತ್ತು ಅನಿಸತ್ತೆ ರೀ. ನಮ್ಗೆ ದರ್ಶನ ಎಲ್ಲ ಮಾಡ್ಕೊಂಡು ಹೊರಗೆ ಬರೋಷ್ಟೊತ್ತಿಗೆ. ಇಲ್ಲಿ ನೋಡ್ರಿ, ಒಂದು ವಿಶೇಷ ಜಾಗ ಐತಿ ಇದು. ನಮ್ಮ ಅಕ್ಕನ ಮಗ ನನಗೆ ಹೇಳ್ದ. ಇಲ್ಲಿ ನಾವು ಹೋಗಿ ಕೈ ಮುಗಿದು ಒಂದು ಕಾಯಿನ್ ತೊಗೊಂಡು ನಮ್ಮ ಮನಸ್ಸಿನಾಗ ಇದ್ದಿದ್ದನ್ನು ಅಂಟ್ಕೊಂಡು ನಾವು ಅಲ್ಲಿ ಕಾಯಿನ್ ಅಂಟಿಸಿದ್ರೆ ಅದು ಆಗೋದಿದ್ರೆ ಮಾತ್ರ ಅಂಟ್ಕೊಳ್ತೈತಿ, ಇಲ್ಲಂದ್ರೆ ಅಂಟ್ಕೊಳಂಗಿಲ್ಲ. ಸೊ ನಾನು ಬೇಡ್ಕೊಂಡು ಅಂಟಿಸಿದೆ ರೀ, ಅಂಟ್ಕೊಳ್ತು, ಖುಷಿ ಆಯಿತು. ಅಲ್ಲಿ ಸುತ್ತಾಗಿ ಬರೋ ಅಷ್ಟೊತ್ತಿಗೆ ಯಾರೋ ಕಲಾವಿದರು ಅಮ್ಮನ ಚಿತ್ರ ಬಿಡಿಸಿದ್ರಿ ರಂಗೋಲಿ ಒಳಗೆ. ಇಷ್ಟು ಚಂದ ಬಿಡಿಸಿದ್ರಿ, ಅಮ್ಮ ಎದ್ದು ಬರ್ತಾಳೇನೋ ಅನ್ನೋ ಹಂಗೆ ಅನ್ಸತ್ತಿತ್ತು. ಮತ್ತು ಇದು ರಂಗೋಲಿ ಒಳಗೆ ಏನು ಬಿಡಿಸಾರಲ್ರಿ, ಅದು ಸಂಜೆ ಹೊತ್ತಿನ ಅಲಂಕಾರ ಅಮ್ಮಂದಿರ್ತೈತಿ. ನಾನು ಹೋಗ್ಬೇಕಾದ್ರೆ ಗುಡ್ಡಾಪುರ ದಾನಮ್ಮ ದೇವಿದು ಮೇನ್ ದ್ವಾರ ಬಾಗಿಲ ತೆಗಿಬೇಕಂತ ಆಸೆ ಇತ್ತು. ಬಟ್ ಎಲ್ಲರೂ ಫುಲ್ ರಶ್ ಇದ್ದಿದ್ದಕ್ಕೆ ನನಗೇನು ಚಾನ್ಸ್ ಸಿಗಲಿಲ್ಲ. ಬರುವಾಗ ತೆಗೆದ ಮತ್ತು ಆ ಕ್ಲಿಪ್ ಹಾಕೇನ್ರಿ, ಪ್ಲೀಸ್ ನೋಡಿರಿ, ಚಂದ ಐತಿ. ಇದು ಪ್ರಸಾದ ನಿಲಯಕ್ಕೆ ಹೋದ್ವಿ ರೀ. ಇಲ್ಲಿ ಒಂದು ಸಣ್ಣ ಮೂರ್ತಿ ಇಟ್ಟಾರ್ರಿ ಅಮ್ಮಂದ. ಅಲ್ಲೇ ವಿಭೂತಿನೂ ಇಟ್ಟಾರ. ನಾವು ವಿಭೂತಿ ಹಚ್ಕೊಂಡು ಪ್ರಸಾದ ನಿಲಯಕ್ಕೆ ಬಂದ್ವಿ ರೀ. ನಾವು ದರ್ಶನ ಮಾಡಕ್ಕೆ ಹೋದಾಗಂತೂ ಫುಲ್ ಅಂದ್ರೆ ಫುಲ್ ರಶ್ ಇತ್ತು ರೀ. ನಮಗೆ ಪ್ರಸಾದ ಸಿಗ್ತೈತಿಲ್ವೋ ಅಂತ ಅಂದ್ಕೊಂಡಿದ್ವಿ. ಆದ್ರೆ ನಾವು ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ ಬರೋಷ್ಟೊತ್ತಿಗೆ ರಶ್ ಕಡಿಮೆ ಆಗಿತ್ತು, ನಮಗೆ ಪ್ರಸಾದ ಸಿಕ್ತು, ಭಾಳ ಖುಷಿ ಆಯ್ತು ರೀ. ಆಮೇಲೆ ಇಲ್ಲಿಂದ ನಾವು ಭೀಮಾ ಯಾತ್ರಿ ನಿವಾಸಕ್ಕೆ ಹೊರಟ್ವಿ ರೀ. ಅಲ್ಲಂತೂ ಇಷ್ಟು ಚಂದದ ಹಾಲ್ ಐತಲ್ರಿ. ನಮ್ಮ ಮನೆಯವ್ರು ನಮ್ಗೆ ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡ್ಬೇಕಂತ ಅಲ್ಲಿ ಹೋಗಿದ್ರು, ರೂಮ್ ಹಿಡ್ಯಾಕಂಥೇಳಿ. ಅಲ್ಲಿ ಹಾಲ್ನಾಗಂತೂ ಎಲ್ಲ ದೇವ್ರ ಮೂರ್ತಿ, ಗಣಪತಿದು ಎಷ್ಟು ಚಂದ ಸುತ್ತ ಬಾಜು ಕಾಣಿ ಎಲ್ಲ ಇಟ್ಟಿದ್ರು. ಅದು ನನ್ನ ಮಗನಿಗೆ ಭಾಳ ಖುಷಿಯಾಗಿತ್ತು ರೀ, ಸಣ್ಣವನಿಗೆ. ಅವನಿಗೆ ಎಟಕ್ ಅಂದ್ರೆ ಕೈಗೆ ನೆಲಕ್ಕಾಕತ್ತಿದ್ವಲ್ರಿ, ಖುಷಿಯಾಗಿತ್ತು ಅವನಿಗೆ. ವಿಭೂತಿ ಹಚ್ಚೋದು, ಅರ್ಶಿನ ಕುಂಕುಮ ಹಚ್ಚೋದು ಮಾಡಾಕತ್ತಿದ್ದ, ತಾನು ಹಚ್ಕೊಳಕತ್ತಿದ್ದ. ಆಮೇಲೆ ಇಲ್ಲಿದ್ದು ವಿಶೇಷತೆ ಏನಪ್ಪ ಅಂತಂದ್ರೆ, ಇಲ್ಲಿ AC room ತೊಗೊಳ್ರಿ ಅಥವಾ ನಾನ್ AC room ತೊಗೊಳ್ರಿ, ಎಲ್ಲದ್ರೊಳಗೂ ಅಡ್ಗೆ ಮನೆ ಕಂಪಲ್ಸರಿ ಇರ್ತೈತಿ. ಈಗೇನಪ್ಪ ನಿಜ ಹೇಳತ್ತಾಳು ಸುಳ್ಳು ಹೇಳತ್ತಾಳು ಅಂತ ಅನ್ಕೋಬೋದು ನೀವು. ನಾನು ನಿಮಗೆ ತೋರಿಸ್ತೇನೆ ನೋಡ್ರಿ. ಇದು ಒಂದು ರೂಮ್ ಅದ ರೀ. ಇಲ್ಲಿ ಎರಡು ಕಾಟ್ ಮತ್ತು ಬೆಡ್ ಮತ್ತು ಒಂದು ಎಕ್ಸ್ಟ್ರಾ ಚಾಪಿ, ಎಕ್ಸ್ಟ್ರಾ ಬೆಡ್ನು ಕೊಟ್ಟಾರ. ನಾನು ಮನೆಯಿಂದ ಬರುವಾಗ ಯಾವಾಗಲೂ ಬೆಡ್ಶೀಟ್ ಮತ್ತು ಬ್ಲ್ಯಾಂಕೆಟ್ ತೊಗೊಂಬಂದಿರ್ತೀನಿ. ಅವ್ರಿಗೆ ಹಾಸು ಕೊಟ್ಟಿರಲಿಲ್ಲ, ಯಾಕಂತಂದ್ರೆ ಎಲ್ಲರಿಗೂ ಸುಸ್ತಾಗಿತ್ತು. ನಾ ಹಾಸು ಕೊಟ್ಟಿದ್ದೆ ಅಂದ್ರೆ ಫುಲ್ ನಿದ್ದೆ ಮಾಡಿಬಿಡ್ತಿದ್ರು, ನಂಗೆ ವೀಡಿಯೋ ತೊಗೊಳಕ್ಕೆ ಚಾನ್ಸ್ ಸಿಗ್ತಿರ್ಲಿಲ್ಲ. ಸೊ ಅವರಿಗೆ ಆಮೇಲೆ ಹಾಸು ಕೊಡ್ಬೇಕಂತ ಸುಮ್ಮನೆ ಬಿಟ್ಟೆ ರೀ. ಇಲ್ಲಿ ನೋಡ್ರಿ, ನಮ್ಮ ಲಗೇಜ್ ಎಲ್ಲ ಇಡಾಕ ಒಂದು ಕಟ್ಟಿ ಐತಿ. ಆಮೇಲೆ ಇದು ವಾಶ್ರೂಮ್ ಮತ್ತು ಬಾತ್ರೂಮ್ ಏರಿಯಾ ಐತ್ರಿ. ಈಗ ಅಡುಗೆ ಮನೆ ನೋಡ್ರಿ, ಇಷ್ಟು ದೊಡ್ಡ ಅಡುಗೆ ಮನೆ ಐತಲ್ರಿ, ಆರಾಮಾಗಿ 20 ಜನ ಕೂತು ಅಡುಗೆ ಮಾಡ್ಬೋದು. ಇಲ್ಲಿ ಯಾಕೆ ಅಡುಗೆ ಮನೆ ಅದಾವಪ್ಪ ಹೋಟೆಲ್ ರೂಮ್ಸ್ ಅಂದ್ರೆ, ಹೋಟೆಲ್ ಅಲ್ಲ ರೂಮ್ಸ್ ಯಾಕೆ ಅಂತಂದ್ರೆ, ಇಲ್ಲಿ ಅಂದ್ರೆ ತಮ್ಮ ಹೋದವರೆಲ್ಲ, ಹೋದವರೆಲ್ಲ ಅಂತಲ್ಲ, ಕೆಲವು ಜನ ಅಡುಗೆ ಮಾಡಿ ಅಮ್ಮಗೆ ಪ್ರಸಾದ ಕೊಟ್ಟು ಬಂದು ತಾವು ಊಟ ಮಾಡ್ತಾರೆ ರೀ. ಮತ್ತು ಇಲ್ಲಿ ಭಾಂಡೆ ತಿಕ್ಕಾಕೂ ಮಸ್ತ್ ಜಾಗ ಐತೆ ನೋಡ್ರಿ ಹಿತ್ಲಾಗ. ಮತ್ತು ಫುಲ್ ಎಲ್ಲ ತೆಂಗಿನಕಾಯಿ ಗಿಡ ಎಲ್ಲ ಚಂದ ತೋಟ ಇತ್ತು. ಬಟ್ ಬೆಳಕ್ನಾಗ ಇದ್ರೆ ತೋರಿಸ್ಬೋದಿತ್ತು ರೀ, ರಾತ್ರಿ ಮಾಡಿದ್ದೆ ವಿಡಿಯೋ. ಇದು ಸಂಕ ತೀರ್ಥ ಐತೆ ನೋಡ್ರಿ. ಇಲ್ಲಿ ದಾನಮ್ಮ ದೇವಿ ಮತ್ತು ಸೋಮನಾಥೇಶ್ವರ ಮದ್ವೆ ಆಗಿದ್ದ ಜಾಗ ಐತ್ರಿ ಇದು. ಪ್ಲೀಸ್ ಲೈಕ್ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.